ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಆ ಹನ್ನೆರಡು ಮನೆಗಳಿಗೆ ಒಂಬತ್ತು ಗ್ರಹಗಳ ಪ್ರಭಾವಗಳು ಯಾವ ರೀತಿ ಅಂತ ತಿಳ್ಕೊಳ್ಳೋದೇ ಜ್ಯೋತಿಷ್ಯ ವಿಚಾರ. ಹಾಗಾಗಿ ಅದರಲ್ಲೂ ಯಾರ ಜಾತಕದಲ್ಲಿ ಸೂರ್ಯಗ್ರಹ ಅಂದರೆ ರವಿಗ್ರಹ ದುಸ್ಥಾನಗಳಾದ ಆರು ಎಂಟು ಹನ್ನೆರಡು, ನಮ್ಮ ಒಂದು ಜಾತಕದಲ್ಲಿ ಕುಂಡ್ಲಿಯಲ್ಲಿ ದುಸ್ಥಾನಗಳಂತ ಏನು ಕರಿತೀವಿ ಆರು ಎಂಟು ಹನ್ನೆರಡು, ಇವು ಸ್ವಲ್ಪ ದುಸ್ಥಾನ, ಕೆಟ್ಟ ಸ್ಥಾನಗಳು. ಈಗ ಈ ಸ್ಥಾನಗಳ ಅಧಿಪತಿಗಳು ಅಥವಾ ಈ ಸ್ಥಾನಗಳಲ್ಲಿ ಯಾವುದಾದ್ರು ಕೆಟ್ಟ ಗ್ರಹ ಗ್ರಹ ಯಾವುದೇ ಗ್ರಹ ಆಗಿರಲಿ ಈ ಸ್ಥಾನಗಳಿಗೆ ಬರೋದ್ರಿಂದ ಅಥವಾ ಈ ಸ್ಥಾನಾಧಿಪತಿ ಹೋಗಿ ಬೇರೆ ಗ್ರಹ ಒಂದು ಭಾವಕ್ಕೆ ತೊಂದರೆ ಕೊಡೋದು ಒಂದು ದುಸ್ಥಾನಗಳಿಗೆ ವಿಚಾರ ಇದು. ಸೊ ಹಾಗಾಗಿ ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಅಥವಾ ಯಾವುದೇ ಜಾತಕದಲ್ಲಿ ಆಗಿರಲಿ ರವಿ ಸೂರ್ಯಗ್ರಹ ಆರು ಎಂಟು ಹನ್ನೆರಡರಲ್ಲಿದ್ದರೆ ಆ ಒಂದು ದೋಷ, ರವಿ ಗ್ರಹ ದೋಷ ನಾವು ಅನುಭವಿಸ್ಬೇಕಾಗಿ ಬರ್ತದೆ. ಅದಕ್ಕೋಸ್ಕರ ಆ ರೀತಿ ಯಾವ್ದಾದ್ರು ಜಾತಕದಲ್ಲಿ ಇದ್ರೆ ಆರು ಎಂಟು ಹನ್ನೆರಡರಲ್ಲಿ ರವಿ ಗ್ರಹ ಇದ್ರೆ ಏನೇನು ಪರಿಹಾರ ಮಾಡ್ಕೋಬಹುದು ಆ ಒಂದು ಪ್ರಭಾವನ ಅಥವಾ ಕೆಟ್ಟ ಒಂದು ಎನರ್ಜಿನ ಆ ಪ್ರಮಾಣ ಕಡಿಮೆ ಮಾಡೋದ್ಕೊಳ್ಳೋದಿಕ್ಕೆ ಅಥವಾ ರವಿಗ್ರಹದ ಅನುಗ್ರಹ ಪಡ್ಕೊಳ್ಳೋದಿಕ್ಕೆ, ರವಿಗ್ರಹದ ಒಂದು ತೊಂದರೆಗಳಿಂದ ನಿವಾರಣೆ ಆಗೋದಕ್ಕೆ ಏನೇನು ನಾವು ಒಂದು ಪರಿಹಾರ, ಜ್ಯೋತಿಷ್ಯ ಪರಿಹಾರಗಳು ಮಾಡ್ಕೋಬಹುದು ಅಂತ ತಿಳಿಸ್ಕೊಳ್ಳೋದೇ ಇವತ್ತಿನ ವಿಡಿಯೋ. ನೋಡಿ, ಸ್ವಲ್ಪ ದಯವಿಟ್ಟು ಯಾರು ಸ್ಪೀಡ್ ಸ್ಕಿಪ್ ಮಾಡದೆ ನೀಟಾಗಿ ನೋಡಿ. ಎಂಟು ಪಾಯಿಂಟ್ ಇದೆ, ನಾನು ಮೇಜರಾಗಿ ಎಂಟು ಪಾಯಿಂಟ್ ಮಾತ್ರ ತೊಗೊಂಬಂದಿದ್ದೀನಿ. ಇದನ್ನು ನೀವು ಫಾಲೋ ಮಾಡಿದ್ರೆ ಮ್ಯಾಕ್ಸಿಮಮ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಂತೂ ಆ ಒಂದು ದುಸ್ಥಾನಗಳ ಪರಿಣಾಮವನ್ನು ಕಡಿಮೆ ಮಾಡ್ಕೋಬಹುದು. ಮೊದಲನೇದಾಗಿ, ಯಾರ ಜಾತಕದಲ್ಲಿ ರವಿ ಆರು ಎಂಟು ಹನ್ನೆರಡರಲ್ಲಿದೆ ಅವ್ರು ಕಂಪಲ್ಸರಿ ಅಷ್ಟೇ ಪ್ರತಿ ಭಾನುವಾರ ಸೂರ್ಯದೇವನಿಗೆ ಸ್ನಾನ ಮಾಡಿ, ಬೆಳಗ್ಗೆ ಬೆಳಗಿನ ಜಾವ ಸೂರ್ಯ ಉದಯ ನೀವು ಸ್ನಾನ ಮಾಡಿಕೊಂಡು ಮಡಿಯಿಂದ ಸೂರ್ಯದೇವನಿಗೆ ಅರ್ಘ್ಯ ನೀಡಬೇಕು. ಅರ್ಘ್ಯ ನೀಡೋದಂದ್ರೆ ಒಂದು ಶುದ್ಧವಾದ ತಾಮ್ರದ ಚೆಂಬಲ್ಲಿ ತುಂಬಾ ನೀರು ತಗೊಂಡು, ಶುದ್ಧವಾದ ನೀರು ತಗೊಂಡು ಸೂರ್ಯ ನಮಸ್ಕಾರ ಮಾಡಿಬಿಟ್ಟು ಆ ಸೂರ್ಯನಿಗೆ ಆ ಚೆಂಬಲ್ಲಿ, ತಾಮ್ರ ಚೆಂಬಲ್ಲಿ ನೀರನ್ನ ತೋರಿಸಿ ಆ ಚಂದ್ರನಿಗೆ ಆ ನೀರಿನಿಂದ ಆ ಒಂದು ಇದು ಹವಿಸ್ ಕೊಡೋದು ಅಥವಾ ನೀರಿಂದ ಅರ್ಘ್ಯ ಕೊಡೋದು. ಅರ್ಘ್ಯ ಕೊಡೋದಂದ್ರೆ ಆ ಮುಂದಕ್ಕೆ ನೀವು ನೀವು ನಿಂತ್ಕೊಂಡಿರ್ತೀರಲ್ಲ, ಅದು ಕೂತ್ಕೊಂಡಾದ್ರೂ ಕೊಡ್ಬೋದು, ನಿಂತ್ಕೊಂಡಾದ್ರೂ ಕೊಡ್ಬೋದು. ಆ ನೀರನ್ನ ಸೂರ್ಯನಿಗೆ ಪ್ರೇಯರ್ ಮಾಡಿ ಒಂದು ಗಿಡದ ಮೇಲೋ ಆ ಏನ್ರ ಮೇಲೆ ಅದನ್ನು ಆ ಸೂರ್ಯನಿಗೆ ತೋರಿಸ್ಕೊಂಡು ಆ ನೀರನ್ನ ಮುಂದ್ಗಡೆಗೆ ನೀವು ಅರ್ಘ್ಯ ಬಿಡಬೇಕು, ನೀರನ್ನ ಕೆಳಗಡೆ ಬಿಡಬೇಕು. ಇದು ಸೂರ್ಯನಿಗೆ ಅರ್ಘ್ಯ ಕೊಡುವ ವಿಧಾನ. ಇದನ್ನ ಪ್ರತಿ ಭಾನುವಾರ ಕಂಪಲ್ಸರಿ ಸೂರ್ಯನಿಗೋಸ್ಕರ ಮಾಡ್ಲೇಬೇಕು. ನೀವು ಸೂರ್ಯನ ಒಂದು ಅನುಗ್ರಹ ಪಡ್ಕೋಬೇಕಂದ್ರೆ. ಹಾಗೆ ರವಿಗ್ರಹ ಯಾರ್ಯಾರಿಗೆ ಆರು ಎಂಟು ಹನ್ನೆರಡರಲ್ಲಿ ಇರ್ತಾರೋ ಆ ಒಂದು ದೋಷ ಇರ್ತಕ್ಕಂಥವ್ರು ಪ್ರತಿ ಭಾನುವಾರ ಸೂರ್ಯನಿಗೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನೀವು ಶುದ್ಧಿಯಾಗಿ ಸ್ನಾನ ಎಲ್ಲ ಮಡಿಯೆಲ್ಲ ಮುಗಿಸ್ಕೊಂಡು ಆ ತಾವು ಶುದ್ಧವಾದ ತಾಮ್ರದ ಚಂಬಲ್ಲಿ, ಆ ತಾಮ್ರ ಚಂಬಲ್ಲಿ ಬೇರೆ ಅದಕ್ಕೂ ಬಳಸಬಾರ್ದು, ಎಂಜಲ್ ಮಾಡಬಾರ್ದು ಅಂತ ತಾಮ್ರ ಚಂಬಲ್ಲಿ ಶುದ್ಧವಾಗಿ ನೀರನ್ನು ಚಂಬ ತುಂಬ ತಗೊಂಡು ಸೂರ್ಯ ನಮಸ್ಕಾರ ಮಾಡಿಬಿಟ್ಟು ತದನಂತರ ಸೂರ್ಯದೇವನಿಗೆ ಆ ನೀರನ್ನ ಅರ್ಘ್ಯ ಕೊಡಬೇಕು. ಅಂದ್ರೆ ಮೇಲಕ್ಕೆ ಸೂರ್ಯನಿಗೆ ತೋರಿಸ್ಬಿಟ್ಟು ಕೆಳಗಡೆಗೆ ಅದನ್ನ ಅರ್ಘ್ಯ ಬಿಡಬೇಕು. ಇದು ಸೂರ್ಯನಿಗೆ ಅರ್ಘ್ಯ ಕೊಡುವ ವಿಧಾನ. ಈ ಫಸ್ಟ್ ಪಾಯಿಂಟ್ ಮಾಡಿದ್ರೆ ನಿಮ್ಗೆ ಆ ಸೂರ್ಯಗ್ರಹದ ಅನುಗ್ರಹ ಸಿಗುತ್ತೆ.
ಇನ್ನು ಸೂರ್ಯನ ಎರಡನೇ ಪಾಯಿಂಟ್ ಏನಂದ್ರೆ, ಪ್ರತಿ ತಿಂಗಳಿಗೊಮ್ಮೆ ಭಾನುವಾರ, ಇದು ನಾನು ತಿಂಗಳಿಗೊಮ್ಮೆ ಅಂತ ಬರ್ತಿದ್ದೀನಿ, ನಿಮ್ಮ ಅನುಕೂಲ ನಿಮ್ಮ ಶಕ್ತಿ ಇದ್ರೆ ನೀವು ಪ್ರತಿ ಭಾನುವಾರ ಬೇಕಾದ್ರೆ ಮಾಡ್ಬೋದು. ನಾನು ತಿಂಗಳಿಗೊಮ್ಮೆ ಅಂತ ಹೇಳಿದ್ದೀನಿ ಇಲ್ಲಿ. ಪ್ರತಿ ತಿಂಗಳಿಗೊಮ್ಮೆ ಭಾನುವಾರ ಅಥವಾ ಪ್ರತಿ ಭಾನುವಾರ ಬೆಲ್ಲ, ತಾಮ್ರ ಮತ್ತೆ ಗೋಧಿ ಇವುಗಳನ್ನ ದಾನ ಕೊಡ್ಬೇಕು ನೀವು. ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ತಾಮ್ರ, ಒಂದು ಸ್ವಲ್ಪ ಗೋಧಿ, ಅದು ನಿಮ್ಮ ನಿಮ್ಮ ಶಕ್ತಿ ಅನುಸಾರ, ನಿಮ್ಮ ಕೆಪಾಸಿಟಿ. ಒಂದೊಂದು ಕೆ ಜಿ ಗೋಧಿ ಕೊಡ್ಬೋದು, ಒಂದು ಕೆ ಜಿ ಬೆಲ್ಲ ಕೊಡ್ಬೋದು, ಅರ್ಧ ಕೆ ಜಿ ಕೊಡ್ಬೋದು, ಕಾಲು ಕೆ ಜಿ ಕೊಡ್ಬೋದು. ತಾಮ್ರ ಒಂದೊಂದು ಪೀಸ್ ತಾಮ್ರ ಬರುತ್ತೆ, ತೆಗೆದಿಟ್ಕೊಂಡು ಅದನ್ನ ಕೊಡ್ಬೋದು. ನೀವು ಪ್ರತಿ ಭಾನುವಾರ ಬೇಕಾದ್ರೆ ಮಾಡ್ಬೋದು, ಶಕ್ತಿ ಇರೋರು, ದುಡ್ಡಿನ ಅನುಕೂಲ ಇರೋರು, ಇಲ್ಲ ಪ್ರತಿ ತಿಂಗಳಿಗೊಮ್ಮೆ ಆದ್ರೂ ಮಾಡ್ಬೋದು. ಈ ರೀತಿ ಈ ಮೂರು ವಸ್ತುಗಳು ಬೆಲ್ಲ, ತಾಮ್ರ, ಗೋಧಿನ ದಾನ ಕೊಡೋದ್ರಿಂದ ಸೂರ್ಯದೇವರ ಅನುಗ್ರಹ ನೀವು ಪಡ್ಕೋಬೋದು. ಆ ಒಂದು ದೋಷ ನಿವಾರಣೆ ಪ್ರಮಾಣ ಕಡಿಮೆ ಮಾಡ್ಕೋಬೋದು. ಇದು ಎರಡನೇ ಪಾಯಿಂಟ್. ಇನ್ನು ಮೂರನೇ ಪಾಯಿಂಟ್ ಬಂದು, ಪ್ರತಿ ಭಾನುವಾರ ಮಾಂಸಾಹಾರ ಮಾಡಲೇಬಾರ್ದು ಕಂಪಲ್ಸರಿ. ಈ ಒಂದು ಸ್ಥಾನಗಳಲ್ಲಿ ರವಿ ಇದ್ರೆ ಪ್ರತಿ ಭಾನುವಾರ ಮಾಂಸಾಹಾರ ತಿನ್ನಬಾರ್ದು, ಮೈಥುನ ಕಾರ್ಯ ಮಾಡಬಾರ್ದು. ಮೈಥುನ ಅಂದ್ರೆ ಗೊತ್ತಿರುತ್ತಲ್ಲ ನಿಮ್ಗೆ, ಸೆಕ್ಸ್ ಅದು ಮಾಡಕ್ ಹೋಗ್ಬಾರ್ದು, ಯಾವುದೋ ಸ್ತ್ರೀ ಸಂಪರ್ಕ ಇಟ್ಕೋಬಾರ್ದು, ಅದು ವರ್ಜ್ಯ. ವರ್ಜ್ಯ ಅಂದ್ರೆ ಮಾಡಬಾರ್ದು ಅಂತ, ನಿಷಿದ್ಧ ಅಂತ. ಸೊ ಪ್ರತಿ ಭಾನುವಾರ ಮಾಂಸಾಹಾರ ಮತ್ತೆ ಮೈಥುನ ಕಾರ್ಯನ ವರ್ಜಿಸಬೇಕು, ಮಾಡಬಾರ್ದು, ಬಿಟ್ಬಿಡ್ಬೇಕು, ಅವತ್ತು ಶುದ್ಧವಾಗಿರ್ಬೇಕು. ನಾಲ್ಕನೇ ಪಾಯಿಂಟು, ಪ್ರತಿ ಭಾನುವಾರ ಅಥವಾ ಪ್ರತಿ ದಿವಸ, ಪ್ರತಿ ಭಾನುವಾರ ಆಗ್ಬೋದು ಅಥವಾ ಪ್ರತಿ ದಿವಸ, ನಿಮ್ಗೆ ಅನುಕೂಲ ಇದೆ ಪ್ರತಿ ದಿವಸ ಮಾಡಿ, ಇಲ್ಲ ಭಾನುವಾರ ಭಾನುವಾರ ಮಾಡಿ. ಕಂಪಲ್ಸರಿ ಹಸುಗಳಿಗೆ ಹುಲ್ಲು ತಿನ್ನಿಸ್ಬೇಕು ಅಥವಾ ಉಪ್ಪು, ಬೆಲ್ಲ, ಅಕ್ಕಿ ಏನಾದರೂ ಊಟ ಕೊಡಬೇಕು. ಪ್ರತಿ ಭಾನುವಾರ ಹಸುಗಳಿಗೆ ಇದು ಕಂಪಲ್ಸರಿ ಮಾಡೋದ್ರಿಂದ, ಅದರಲ್ಲೂ ಕಂದು ಹಸು ಅಂತ ಬರುತ್ತೆ, ಕೆಂಪು ಹಸುಗಳು ಅಂತ ಬರುತ್ತೆ, ಅವಾಗ ಮಾಡೋದ್ರಿಂದ ಆ ರವಿ ಗ್ರಹ ಸಂತೃಪ್ತನಾಗ್ತಾನೆ. ಪ್ರತಿದಿನ ಆದ್ರೂ ಮಾಡಿ ಅಥವಾ ಪ್ರತಿ ಭಾನುವಾರ ಆದ್ರೂ ಮಾಡಿ ಹಸುಗಳಿಗೆ ಹುಲ್ಲು ತಿನ್ನಿಸೋದು, ಬಾಳೆಹಣ್ಣು ಕೊಡೋದು ಅಥವಾ ಉಪ್ಪು ಕೊಡೋದು, ಬೆಲ್ಲ ಕೊಡೋದು ಮಾಡಿ ಒಳ್ಳೇದಾಗುತ್ತೆ. ಇನ್ನು ನೀವು ಪ್ರತಿ ದಿವಸ ತಂದೆ ಮತ್ತು ತಾಯಿಯ ಆರೈಕೆ ಕಂಪಲ್ಸರಿ ಮಾಡಲೇಬೇಕು. ತಂದೆ ತಾಯಿನ ನೀವು ಬೇರೆ ಬೇರೆ ಅಣ್ಣನ ಅಣ್ಣನ ಜೊತೆ ಬಿಟ್ಬಿಡೋದು, ತಮ್ಮನ ಜೊತೆ ಬಿಡೋದು, ಇಲ್ಲ ಬೇರೆ ಬೇರೆಯವ್ರಿಗೆ ಸಂಸಾರ ಇಟ್ಬಿಡೋದು, ಆ ಥರ ಮಾಡಬಾರ್ದು. ಯಾರ ಜೊತೆ ರವಿ ಆರು ಎಂಟು ಹನ್ನೆರಡರಲ್ಲಿದ್ರೆ ಅವರು ತಂದೆ ತಾಯಿನ ಜೊತೆಲೇ ಇಟ್ಕೊಂಡಿರ್ಬೇಕು. ಜೊತೆಲೇ ಇಟ್ಕೊಂಡು ಸಾಕೋದ್ರಿಂದ ಆ ಒಂದು ದೋಷ ಆಲ್ಮೋಸ್ಟ್ ಎಲ್ಲ ರೀತಿಯಲ್ಲಿ ನಿಮಗೆ ಪ್ರಮಾಣ ಕಮ್ಮಿ ಆಗ್ಬಿಡುತ್ತೆ. ಇನ್ನು ಆ ಆರನೇ ಪಾಯಿಂಟ್ ಏನಂದ್ರೆ, ಅನೈತಿಕ ಸಂಬಂಧ ಮಾಡಲೇಬಾರ್ದು. ಆವತ್ತಿನ ದಿವಸ ಅಂತ ಕಂಪಲ್ಸರಿ ಯಾವಾಗಲೂ ಮಾಡಬಾರ್ದು. ಅದರಲ್ಲಂತೂ ಭಾನುವಾರ ಕಂಪಲ್ಸರಿ ಸೂರ್ಯಗ್ರಹ ಆರು ಎಂಟು ಹನ್ನೆರಡರಲ್ಲಿದ್ದಾಗ ನೀವು ಆ ಒಂದು ವಿಚಾರದಲ್ಲಿ ಅನೈತಿಕ ಸಂಬಂಧಕ್ಕೆ ಹೋಗ್ಬಾರ್ದು. ಹೋಗೋದ್ರಿಂದ ನಿಮಗೆ ಇದರ ಇದರಿಂದ ನಿಮಗೆ ಕೆಟ್ಟ ಹೆಸರು ಬಂದು ಸಿಕ್ಕಾಕೊಂಡಿದ್ರಿಂದ ನೀವು ತೊಂದರೆ ಅನುಭವಿಸ್ಬೇಕಾಗತ್ತೆ. ಕೇಸು ಕಚೇರಿ ಎಲ್ಲ ಓಡಾಡುವಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ರವಿಗ್ರಹ ವಿಚಾರದಲ್ಲಿ ಭಾರಿ ಹುಷಾರಾಗಿರ್ಬೇಕು ಇದೊಂದು ವಿಚಾರದಲ್ಲಿ. ಇನ್ನು ಏಳನೇ ಪಾಯಿಂಟ್ ಏನಂದ್ರೆ, ಭಾನುವಾರ ಕ್ಷೌರ ಮಾಡ್ಸಂಗಿಲ್ಲ. ಕ್ಷೌರ ಅಂದ್ರೆ ಕಟಿಂಗು, ಶೇವಿಂಗು. ಯಾರ ಜಾತಕದಲ್ಲಿ ರವಿಗ್ರಹ ಆರು ಎಂಟು ಹನ್ನೆರಡರಲ್ಲಿದ್ದರೆ, ದುಸ್ಥಾನಗಳಲ್ಲಿದ್ದರೆ ಅವ್ರು ಯಾವುದೇ ಕಾರಣಕ್ಕೂ ಭಾನುವಾರ ಕ್ಷೌರ ಅಂದ್ರೆ cutting, shaving, hair hair cutting ಮಾಡಿಸ್ಲೇಬಾರದು, ಮಾಡಿಸಬಾರದು. ಅದರಿಂದ ಆರೋಗ್ಯ ಆಯುಷು ಕ್ಷೀಣ ಆಗ್ತದೆ. ಇದೊಂದು ಪಾಯಿಂಟ್ ನೋಡ್ಕೋಬೇಕು ನೀವು. ಇನ್ನು ಲಾಸ್ಟ್ ಪಾಯಿಂಟು, ಎಂಟನೇ ಪಾಯಿಂಟ್ ಏನಂದರೆ ಬಹಳ ಮುಖ್ಯವಾದ್ದು, ಯಾರ ಜಾತಕದಲ್ಲಿ ರವಿ ಆರು ಎಂಟು ಹನ್ನೆರಡರಲ್ಲಿದೆ ಅವರು ವಿಷ್ಣು ದೇವರಿಗೆ ಯಾವುದಾದ್ರೂ ಒಂದು ಒಳ್ಳೆ ಭಾನುವಾರ ನೀವು ಕೆಂಪು ವಸ್ತ್ರ ಅಥವಾ ಕೆಂಪು ಪಂಚೆ ನೀವು ದಾನ ಕೊಡಲೇಬೇಕು. ಕೆಂಪು ಪಂಚೆ ಅಥವಾ ಕೆಂಪು ವಸ್ತ್ರನ ಆ ದೇವಸ್ಥಾನಕ್ಕೆ ತಗೊಂಡೋಗಿ ದಾನ ಕೊಟ್ಟು ಪೂಜೆ ಮಾಡಿಸ್ಕೊ ಬರಬೇಕು. ಕೆಂಪು ವಸ್ತ್ರ ಅಥವಾ ಕೆಂಪು ಪಂಚೆ ವಿಷ್ಣು ದೇವಾಲಯಕ್ಕೆ, ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೋ, ರಾಮರ ದೇವಸ್ಥಾನಕ್ಕೋ, ಇದರ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ನೀವು ದಾನ ಕೊಡಬೇಕು. ಇಷ್ಟು ಪಾಯಿಂಟ್ಗಳು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ದೆ ಆದರೆ ಆಲ್ಮೋಸ್ಟ್ ಒಂದು ನೀವು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟು ಈ ಒಂದು ಕೆಟ್ಟ ದುಸ್ಥಾನಗಳ ಒಂದು ಫಲನ ಕಡಿಮೆ ಮಾಡ್ಕೋಬೋದು. ಒಳ್ಳೆಯ ರವಿಗ್ರಹ ಒಳ್ಳೆ ಪ್ರ ಒಂದು ಫಲಕ್ಕೆ ಅನುಗ್ರಹ ಪಡ್ಕೋಬೋದು. ಇದು ರವಿಗ್ರಹಕ್ಕೆ ಸಂಬಂಧಪಟ್ಟಿದ್ದ ವಿಚಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಚಂದ್ರಗ್ರಹದ ಮತ್ತೆ ಕುಜ ಬುಧ ಗ್ರಹಗಳನ್ನೆಲ್ಲ ತಗೊಬರ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಿಮ್ಮ ನಿಮ್ಮ ಜಾತಕದಲ್ಲಿ ಎಲ್ಲೆಲ್ಲಿ ರವಿ ಇದನ್ನ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ಈ ಈ ಮೂರು ಸ್ಥಾನಗಳು ಬಿಟ್ಟು ಬೇರೆ ಎಲ್ಲೇ ಇದ್ರು ಆಲ್ಮೋಸ್ಟ್ ಎಲ್ಲ ಒಳ್ಳೇದಿದ್ದಂಗೆ. ಆದರೂ ಕೆಲವೊಂದು ಮನೆಗಳಿದ್ರೆ ಇನ್ನೂ ಒಳ್ಳೇದಿರುತ್ತೆ, ಕೆಲವೊಂದು ಮನೆಗಳಲ್ಲಿ ನ್ಯೂಟ್ರಲ್ ಇರುತ್ತೆ, ಸಮ ಇರುತ್ತೆ. ನಿಮ್ಮ ನಿಮ್ಮ ಜಾತಕದಲ್ಲಿ ಎಲ್ಲೆಲ್ಲಿ ಇದೆಯೋ, ಯಾವ ಭಾವದಲ್ಲಿದೆಯೋ, ಯಾವ ಮನೆಯಲ್ಲಿದೆಯೋ, ನಂಬರ್ ಎಲ್ಲೆಲ್ಲಿದೆಯೋ ಅದು ನೋಡ್ಕೊಂಡು ನನಗೆ ಕಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಶೇರ್ ಮಾಡಿ. ಒಳ್ಳೇದಾಗಲಿ ಎಲ್ರಿಗೂ. ನಮಸ್ತೆ.